ಬಹಳ ವರ್ಷಗಳ ಹಿಂದೆ ಒಬ್ಬ ಬೇಟೆಗಾರನಿದ್ದ. ಆತನ ಹೆಸರು ರತ್ನಾಕರ. ಅವನು ಕಾಡಿನಲ್ಲಿ ಪ್ರಾಣಿಗಳನ್ನು ಬೇಟೆಯಾಡಿ ಬದುಕುತ್ತಿದ್ದ. ಕೆಲವೊಮ್ಮೆ ಜನರ ಮೇಲೆ ದಾಳಿ ಮಾಡಿ ಅವರ ಹಣವನ್ನು ಕಸಿದುಕೊಳ್ಳುತ್ತಿದ್ದ. ಒಂದು ದಿನ ಮಹಾನ್ ಋಷಿ ನಾರದಮುನಿ ಅವರನ್ನು ನೋಡಿದನು. ಅವನು ನಾರದರನ್ನು ತಡೆಯುತ್ತಾ, ನೀನು ಏನು ತಂದಿದ್ದೀಯಾ? ನಿನ್ನಲ್ಲಿರುವುದನ್ನು ಕೊಡು ಎಂದು ಕೇಳಿದ. ನಾರದರು ಶಾಂತವಾಗಿ ಹೇಳಿದರು, ರತ್ನಾಕರ, ನೀನು ಇತರರಿಗೆ ಕಷ್ಟ ಕೊಡುತ್ತೀಯಾ? ಇದು ಪಾಪ. ಈ ಪಾಪದ ಫಲವನ್ನು ನಿನ್ನ ಕುಟುಂಬದವರು ಹೊರುತ್ತಾರೆಯಾ? ಹೋಗಿ ಅವರನ್ನು ಕೇಳು. ರತ್ನಾಕರ ತನ್ನ ಹೆಂಡತಿ, ಮಕ್ಕಳು, ತಾಯಿ ಎಲ್ಲರಿಗೂ ಕೇಳಿದ. ಆದರೆ ಯಾರೂ ನಿನ್ನ ಪಾಪವನ್ನು ನಾವು ಹೊರುತ್ತೇವೆ ಎಂದು ಹೇಳಲಿಲ್ಲ. ಅದರಿಂದ ಅವನಿಗೆ ಜ್ಞಾನ ಬಂತು. ಅವನು ನಾರದ ಮುನಿಗಳ ಬಳಿಗೆ ಬಂದು ಅಳುತ್ತಾ, ನಾನು ತಪ್ಪು ಮಾಡಿದ್ದೇನೆ, ದಾರಿ ತೋರಿಸಿ ಎಂದ. ನಾರದರು ಅವನಿಗೆ ರಾಮ ಎಂಬ ದೈವ ನಾಮವನ್ನು ಜಪಮಾಡು ಎಂದು ಉಪದೇಶಿಸಿದರು. ರತ್ನಾಕರ ಹೃದಯದಿಂದ ರಾಮ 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 ಎಂದು ಜಪ ಮಾಡುತ್ತಾ ಅಷ್ಟು ವರ್ಷಗಳ ಕಾಲ ಧ್ಯಾನದಲ್ಲಿ ಕುಳಿತ. ಅವನ ಸುತ್ತಮುತ್ತ ತುಂಬ ಎಲೆ, ಮಣ್ಣು, ಚಿಟ್ಟೆಗಳು ಬಂದು ಒಂದು ವಾಲ್ಮೀಕು ಚೀಟಿಗಳ ಗುಡ್ಡ ಮಾಡಿತು. ಅದರೊಳಗೆ ಅವನು ಧ್ಯಾನಿಸುತ್ತಿದ್ದನು. ಈ ಕಾರಣಕ್ಕೆ ಅವನಿಗೆ ವಾಲ್ಮೀಕಿ ಎಂಬ ಹೆಸರು ಬಂತು. ಆ ನಂತರ ವಾಲ್ಮೀಕಿ ಋಷಿಯಾಗಿದ್ದು ಅವರು ಲೋಕಪ್ರಸಿದ್ಧವಾದ ರಾಮಾಯಣ ಎಂಬ ಮಹಾಕಾವ್ಯವನ್ನು ಬರೆದರು. ಇದರಿಂದ ಮಕ್ಕಳಿಗೆ ತಿಳಿಯುವ ಪಾಠವೇನೆಂದರೆ, ಕೆಟ್ಟ ಕೆಲಸ ಮಾಡಿದರೂ ಸರಿದಾರಿ ಹಿಡಿದರೆ ಒಳ್ಳೆಯವನಾಗಬಹುದು. ರಾಮ ನಾಮ ಜಪ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ. ಒಳ್ಳೆಯ ಕೃತಿಗಳನ್ನು ಮಾಡಿದರೆ ಜನರು ಸದಾಕಾಲ ನೆನಪಿಸಿಕೊಳ್ಳುತ್ತಾರೆ. ಆದ್ದರಿಂದ ಪ್ರತಿ ವರ್ಷದ ವಾಲ್ಮೀಕಿ ಜಯಂತಿಯಂದು ಜನರು ವಾಲ್ಮೀಕಿ ಋಷಿಯನ್ನು ನೆನೆದು ಅವರ ಕತೆಗಳನ್ನು ಕೇಳಿ ರಾಮಾಯಣ ಪಾಠ ಮಾಡುತ್ತಾರೆ. ಕುಚುಕು ಮಕ್ಕಳ ಕತೆ ಮನೆ. Please like, share and subscribe the channel.